ತುಂಬ ಜನ ಕೊಟ್ಟಿದ್ದೀನಿ ನಾನು. ಇದು ಆಫ್ರಿಕನ್ದು ಗಿಡ, ಇದು ಮೂಲ ತಳಿ.
ಛಾಯಾ ಗಿಡ ಕುರಿಗಳು ತಿಂತವೆ,
ಹಾಂ, ಛಾಯಾ ಗಿಡ. ಕುರಿಗಳು ಹಸು ಎಲ್ಲ ತಿಂತ ಒಳ್ಳೆ ಹಾಲು ಬರುತ್ತೆ.
ಹಾಂ ಹಾಂ
ಒಂದು ಗಿಡ ಒಂದು ಕುರಿಗೆ ಸಾಕು.
ಓಕೆ, ನೀವು ತೋಟದಲ್ಲೆಲ್ಲ ಹಾಕೊಂಡಿರೋದು ಇದೆ, ಒಳಗೂ ಐತೆ.
ತುಂಬ ಐತೆ, ಬೇಲಿ ಸುತ್ತ ಐತೆ. ಹಾಂ, ಒಳಗೂ ಐತೆ, ಎಲ್ಲ ಕಡೆನೂ ಐತೆ.
ಹಾಂ ಹಾಂ ಏ Zero maintenance, cut ಮಾಡಿ ಕಟ್ ಮಾಡಿ ಕುರಿಗಳಿಗೆ ಹಾಕೋದು.
Zero maintenance. ಹಾಂ ನೋಡಿ, ಡ್ರೈ ಲ್ಯಾಂಡಲ್ಲಿ ಹಾಕ್ದಂಗೆ ಹಾಕಿದ್ದೀವಿ, ನೀರು ಇರಲ್ಲ, ಅದಕ್ಕೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಓಕೆ,
ವರ್ಷದಲ್ಲಿ ಐದಾರು ಸಾರಿ ಕಟ್ ಮಾಡ್ಬೋದು.
ಕುರಿ ಸಾಕೋದಕ್ಕೆ ನಿಮಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ.
ಹೌದು, ಸಖತ್ ಯೂಸ್. ಹಸುಗಳಿಗೆ ಕುರಿ ಎಲ್ಲ ಮೇಯ್ತವೆ, ಮರಿಗಳು ಕಡ್ಡಿ ಎಲ್ಲ ಕಡ್ಕೊಬಿಡ್ತವೆ. ಇಷ್ಟು ಕಡ್ಡಿ ಇದೆಯಲ್ಲ, ಅಲ್ಲಿ ತನಕನೂ ಕಡ್ಕೊಬಿಡುತ್ತಿದೆ ಕಡ್ಡಿನ.
ಹಾಂ ಹಾಂ ಈಗ ನೀವು ಕುರಿ ಸಾಕ್ತಾ ಇರೋದು ಇದೇ ಜಾಣ್ಮೆ ಮೇಲೆ.
ಹೌದು, ನಾವೇನು ಕುರಿಗೆ ಜಾಸ್ತಿ ಕೈ ತಿಂಡಿ ಕೊಡಲ್ಲ.
ಯಾವ ರೀತಿ ಕೈ ತಿಂಡಿ ಹಾಕ್ತೀರಾ ಅದಕ್ಕೆ ಮತ್ತೆ? ಹಾಂ ಹಾಂ
ಮರಿ ಕುರಿಗಳಿಗೆ ಮಾತ್ರ ಜೋಳ ಕೊಡ್ತೀವಿ ಸಂಜೆಲಿ ಬರೋಕೆ, ಸಪ್ರೇಟ್ ಮಾಡಿಕೊಂಡು.
ಓಕೆ.
ಪ್ರೆಗ್ನೆಂಟ್ ಇರೋ ಕುರಿಗೆ ಏನು ಫೀಡ್ ಎಕ್ಸ್ಟ್ರಾ ಫೀಡಿಂಗ್ ಮಾಡಲ್ಲ ಅದು.
ಹಾಂ ಹಾಂ
ಇದನ್ನೆಲ್ಲನೂ ಮರಿಗಳಿಗೆ ಕೊಡ್ತೀವಿ.
ಓಕೆ.
ಮರಿ ತಿಂದ್ಬಿಟ್ಟಿದ್ದೆಲ್ಲ ಕುರಿ ತಿನ್ಕೊಳ್ಳುತ್ತೆ ಸಂಜೆಲಿ ಬಂದು.
<laughs> ಮರಿ ಸ್ವಲ್ಪ ಬಿಟ್ಟೇ ಬಿಡುತ್ತೆ, ಅಮ್ಮ ತಿನ್ಕೊಳ್ಳುತ್ತೆ.
ಹಾಂ, ಬಿಟ್ಟೇ ಬಿಡುತ್ತೆ. ಕಡ್ಡಿ ಎಲ್ಲ ಕಡಿಯಲ್ವಲ್ಲ, ಅದು ಎಲೆ ಎಲೆ ತಿನ್ನುತ್ತೆ ಮರಿ.
ಹೌದು ಹೌದು ಹೌದು. ಹಾಂ
ಈ ಕಡ್ಡಿ ಎಲ್ಲ ಇರುತ್ತಲ್ಲ ಈ ಕಾಂಡದ್ದು, ಇದೆಲ್ಲ ಒಂಥರ ಸ್ಮೂತ್ ನೋಡಿ.
ಹೌದು, ದೊಡ್ಡ ಕುರಿ ತಿನ್ನುತ್ತೆ.
ಹಾಂ, ಇಲ್ಲಿ ನೋಡಿ ಎಷ್ಟು ಸ್ಮೂತಾಗಿದೆ ಇದು.
ಹಾಂ ಹೌದು.
ಹಾಲು ಬರುತ್ತಲ್ಲ, ಹಾಲು ಬರೋದ್ರಿಂದ ಪ್ರೋಟೀನ್ ಇರುತ್ತೆ.
ಓಹೋ, ಛಾಯಾ ಗಿಡ ಇದಕ್ಕೊಂದೇ ಹೆಸರಾ?
ಛಾಯಾ ಗಿಡ, ಛಾಯಾ ಗಿಡ ಒಂದೇ ಹೆಸರು, ಇನ್ನು ಏನು ಹೆಸರಿಲ್ಲ.
ಇನ್ನೊಂದು ಹೆಸರಿಲ್ವಾ?
ಇದು ಆಫ್ರಿಕದ್ದು ಅಂತ ಹೇಳ್ತಾರೆ, ನಾವು ಇದ್ರ ಬಗ್ಗೆ ರಿಸರ್ಚ್ ಮಾಡಿಲ್ಲ.
ಇದೆಲ್ಲಿ ಸಿಗತ್ತೆ? ಎಲ್ಲಿ ಸಿಗತ್ತೆ ಛಾಯಾ ಗಿಡ ನಿಮ್ಮ ಹತ್ರ?
ನನ್ನ ಹತ್ರ ಇತ್ತು. ಹಾಂ, ನಾನು ಜಿ ಕೆ ವಿ ಕಿಲ್ ಹೋದಾಗ ಒಂದು ಕಡ್ಡಿ ತಂದಿದೆ. ಅದನ್ನೇ ಅದನ್ನೇ ತುಂಬ ಮಾಡ್ಕೊಬಿಟ್ಟೆ, ತುಂಬ ಜನಕ್ಕೆಲ್ಲ ಕೊಟ್ಟಿದ್ದೀನಿ ಕಡ್ಡಿಗಳೆಲ್ಲ ನಾನು.
Okay, G K V K. ಒಂದು ಕಡ್ಡಿ ತಂದು
ಸುಮ್ಮನೆ ನಾಟಿ ಮಾಡಿದೆ ಅಷ್ಟೇ, ನುಗ್ಗೆ ಕಡ್ಡಿ ಥರ ನೆಟ್ಟಿದ್ವಿ.
ಆಯಿತು, ಒಂದು ನಾಟಿ ಮಾಡಿದ್ರಿ.
ಹಾಂ, ಅದೇ ತುಂಬ ಬಂತು.
ಏನು ಸರ್ ಒಂದು ಗಿಡ ಈಗ
ಹ್ಞೂ, ಇಲ್ಲಿ ನೋಡಿ ಎಷ್ಟು ದಪ್ಪ ಆಗಿದೆ ಕಾಂಡ, ಎಷ್ಟು ಬೇಕಂದ್ರೂ ನಿಮ್ಗೆ ಬರ್ತಾ ಇರುತ್ತೆ.
ಅಲ್ಲ ಅಲ್ಲ ಈಗ ಒಂದು ಕಡ್ಡಿ ತಂದು ಹಾಕಿದ್ರಿ, ಅದು ಈ ಥರ ಗಿಡ ಆಗೋದಕ್ಕೆ ಎಷ್ಟು ತಿಂಗಳು ತಗೊಂತು?
ಹೌದು, ಒಂದು ತ್ರೀ ಮಂತ್ಸಲ್ಲೆಲ್ಲ ಬಂದ್ಬಿಡುತ್ತೆ.
ಈ ಥರ ಕಡ್ಡಿ ತೊಗೊಂಡು ಇಷ್ಟೊಂದು ಮಾಡಿದ್ದಾ?
ಹಾಂ, ಇಷ್ಟೊಂದೆಲ್ಲ ಮಾಡಿರೋದು ಒಂದರಿಂದನೇ ಆಗಿರೋದು ಇದೆಲ್ಲ.
ಸುಮಾರು ಇಲ್ಲೊಂದು ಐನೂರು ಇದೆ ಅಲ್ವಾ?
ಅಯ್ಯೋ, ಜಾಸ್ತಿ ಇದೆ, ತುಂಬ ಇದೆ, ಸ್ವಲ್ಪ ಇಲ್ಲ.
ಹಾಂ ಹಾಂ ಓಕೆ,
ಐನೂರು ಅಂದರೆ ಕಡಿಮೆ ಆಯ್ತು. ಇಲ್ಲಿ ನೋಡಿ, ಇಲ್ಲೇ ಇಲ್ಲೇ ಇಪ್ಪತ್ತು ಗಿಡ ಅದ ಏಕ ನಿಮಗೆ.
ಹೌದೌದು. ಮತ್ತು ಒಂದು ಫೆನ್ಸಿಂಗಿಗೂ ಥರ ಚೆನ್ನಾಗಿದೆ, ಫೆನ್ಸಿಂಗ್ ಹಾಕ್ದಂಗೂ ಆಯಿತು ಈ ಮಾಮೂಲಿ ಲೈವ್ ಲೈವ್ ಫೆನ್ಸಿಂಗು.
ಹೌದು, ನೋಡೋಕ್ಕೂ ಚೆನ್ನಾಗಿದೆ. ಹೌದು, ಮರೆಯಾಗಿರೋಕ್ಕೂ ಸರಿ, ಎಲ್ಲದಕ್ಕೂ ಸರಿ.
ಅದಾದ ನಂತರ ಕುರಿಗಳಿಗೂ ಹಸುಗಳಿಗೂ ಒಳ್ಳೆ ಮೇವಾಯಿತು.
ಕುರಿಗಳಿಗೂ ಹಸಿರು ಮೇವು, ಒಳ್ಳೆ ಮೇವು. ಇವೆಲ್ಲ ಒಂದು ಇಪ್ಪತ್ತು ದಿನದ ಮರಿಗಳಿವು.
ಹ್ಞೂ ಹ್ಞೂ
ಅಲ್ಲಿದೆ ಒಂದು ಎರಡು ತಿಂಗಳು ಮರಿ ಇದೆ, ಒಂದು ಆರು ತಿಂಗಳು ಟಗರು ಮರಿಗಳಿದೆ ಅಲ್ಲಿ.
ಈಗ ಇಲ್ಲಿ ಎಷ್ಟು ಮರಿ ಇದೆ?
ಇಲ್ಲಿ ಒಂದು ಇಪ್ಪತ್ತೈದು ಮರಿ ಇದೆ. ಹ್ಞೂ, ಮರಿ ಇದೆ.
ಇಪ್ಪತ್ತೈದು ಮರಿ. ಎಲ್ಲ ಒಂದೇ ಹತ್ತತ್ರ ಎಲ್ಲ ಒಂದೇ ಪ್ರಾಯದ್ದು ಇದು.
ಇಪ್ಪತ್ತೈದು ಇಪ್ಪತ್ತೈದು ಭಾಗ ಮಾಡ್ಕೊತೀವಿ. ಹ್ಞೂ, ಒಂದೇ ಒಂದೇ ನೋಡಿ, ಇಲ್ಲೇ ಗೊತ್ತಾಗುತ್ತಲ್ಲ.
ಈಗ ಮಾರಾಟ ಮಾಡಿದ್ರೆ ಒಂದೇ ಸಲ ಮಾರಾ ಮಾರಾಟ ಮಾಡಬೇಕು.
ಮಾಡ್ಬೋದು. ಎರಡು ಮೂರು ಕೇಳ್ತಾರೆ, ಒಂದೊಂದನ್ನು ಕೇಳ್ತಾರೆ, ಎಷ್ಟು ಕೇಳ್ತಾರೆ ಅಷ್ಟು ಕೊಡ್ತೀವಿ.
ಹಾಂ ಹಾಂ
ಒಬ್ರಿಗೆ ಇಪ್ಪತ್ತೇ ಕೊಡ್ತೀವಿ ಅಂತಿಲ್ಲ, ಒಂದು ಮರಿನೂ ಕೇಳ್ತಾರೆ, ಎರಡು ಮರಿನೂ ಕೇಳ್ತಾರೆ.
ಓಕೆ. ಹಾಂ ಹಾಂ ಎಷ್ಟು ತಿಂಗಳು ಇಟ್ಕೊಂಡು ಮಾರಾಟ ಮಾಡ್ತೀರಾ?
ಅವ್ರ ಬಜೆಟು ತ್ರೀ ಮಂತ್ಸ್ ಆದಮೇಲೆ ಕೊಡ್ತೀವಿ. ನೀರೆಲ್ಲ ಕೊಟ್ಟು ನೀರು ಪ್ರಾಕ್ಟೀಸ್ ಮಾಡ್ತೀವಿ. ಅಲ್ಲಿ ಅಲ್ಲಿ ಕೊಡ್ತಾ ಇದೀವಲ್ಲ, ಮೇಲ್ಗಡೆ ಇದೆಯಲ್ಲ, ಬನ್ನಿ ಬನ್ನಿ.
ಒಳಗಡೆ ಹೋಗ್ಬೋದಾ? ಹ್ಞೂ ಹ್ಞೂ ಬಂಡೂರು ಬಂಡೂರು ಅಂದರೆ ಒಂಥರ ಮುದ್ದು ಮುದ್ದಾಗಿರ್ತವೆ ಮರಿಗಳು.
ಹೌದು, ಕುಳ್ಳು ಕುಳ್ಳಕ್ಕೆ ತುಂಬ ಇದಾಗಿರ್ತವೆ.
ಹಾಂ ನೋಡಿ ಬಾರೋಣ.
ಇವೆಲ್ಲ ಟಗರು ಮರಿಗಳು. ಇವೊಂದು ಆರು ತಿಂಗಳು,
ಹ್ಞೂ ಹ್ಞೂ
ಇವೊಂದು ಆರು ತಿಂಗಳು.
ಟಗರು ಆರು ತಿಂಗಳು ಇದೇನು?
ಹಾಂ, ಇವು ಆರು ತಿಂಗಳು ಮರಿಗಳು ನಾವೇ ಬಿಟ್ಕೊಂಡಿದ್ದೀವಿ.
ಹಾಂ ಹಾಂ
ಒಂದೆರಡು ಮೂರು ಬ್ರೀಡಿಂಗ್ ಪರ್ಪಸ್ಗಾಗುತ್ತೆ.
ಓಕೆ.
ಒಂದೆರಡು ಮೂರು ಎರಡಕ್ಕೆ ಇದಿಲ್ಲ, ಸೀಡ್ಲೆಸ್, ಬೀಜ ಇಲ್ಲ.
ಹ್ಞೂ ಹ್ಞೂ ಓಕೆ.
ಅವು ಅವು ಎಲ್ಲ ಎರಡೂವರೆ ತಿಂಗಳು ಮರಿಗಳು. ಹಿಂಗೆ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಬರ್ತಾ ಇರ್ತವೆ.
ಹ್ಞೂ ಹ್ಞೂ ಓಕೆ.
ಹಾಂ,
ಏನು ಪ್ರೈಸು ಕೊಡ್ತೀರಾ ಈಗ? ಮೂರು ತಿಂಗಳು ಸಾಕ್ತೀರಾ ಈ ಮರಿಗಳನ್ನ?
ಇವು ಕೊಡಲ್ಲ, ಇವು ಕೊಡಲ್ಲ ಚಿಕ್ಕ ಮರಿಗಳು.
ಇದು ಹೆಣ್ಣು ಮರಿಗಳು.
ಹೆಣ್ಣು ಗಂಡು ಎರಡೂ ಇದೆ, ಒಂದೇ ಇಲ್ಲ, ಎರಡೂ ಇದೆ ಇದರಲ್ಲಿ.
ಓಕೆ. ಅಲ್ಲಲ್ಲ, ಇವಾಗ ಕೊಡಲ್ಲ, ಮೂರು ತಿಂಗಳು ಸಾಕ್ತೀರಾ?
ಮೂರು ತಿಂಗಳಾದ್ಮೇಲೆ ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹಾಂ ಹದಿಮೂರು ಸಾವಿರ ರೂಪಾಯಿ.
ಹನ್ನೆರಡು ಸಾವಿರ ಹದಿಮೂರು ಸಾವಿರ. ಅವಾಗೆಲ್ಲ ಏನು ಕೆ ಜಿ ಮೇಲೆ ಕೆ ಜಿ ಮೇಲೆ ಮಾರಾಟ ಆಗೋದೇ ಇಲ್ಲ.
ಕೆ ಜಿ ಮೇಲೆ ಹೋಗಲ್ಲ ಇದು. ಕೆ ಜಿ ಮೇಲೆ ಹೋದರೆ ಮಾರಕ್ಕಾಗೋದೇ ಇಲ್ಲ.
ಯಾಕಂದರೆ ಇದಿನ್ನೂ ಚಿಕ್ಕ ಕುರಿಗಳು, ಕಡಿಮೆ ಕಡಿಮೆ ಕೆ ಜಿನೂ ಬರುತ್ತೆ.
ಚಿಕ್ಕದು ಹೌದು, ಎರಡು ಕೆ ಜಿ ಬರುತ್ತೆ ಬರುತ್ತೆ ಹೌದು. ಇದೆಲ್ಲ ಸುಮ್ಮನೆ ಹಂಗೆ ಅದ್ರ ತಳಿ ಮೇಲೆ ಹೋಗೋದು, ತಳಿಗೋಸ್ಕರ.
ಇವೆಲ್ಲ ತಳಿಗೋಸ್ಕರ ತಗೊಳ್ಳೋದು.
ಇದು ನೋಡಿ ಇಷ್ಟು ಕಳ್ಮಲೆ ಎಲ್ಲ ಕ್ಲೀನಾಗೆ ಮುದ್ದು ಮುದ್ದಾಗಿರೋವು.
ಹ್ಞೂ ಹ್ಞೂ ಓಕೆ.
ಇನ್ನು ಹಾಲು ಕುಡಿಬೇಕು ಇವು.
ಹ್ಞೂ ಹ್ಞೂ
ಈಗ ಒಂದು ಇಪ್ಪತ್ತು ದಿನ ಆಗೈತೆ ಅಷ್ಟೇ ಇವಕ್ಕೆ, ಇಪ್ಪತ್ತು ಇಪ್ಪತ್ತೈದು ದಿನ ಆಗೈತೆ.
ಹ್ಞೂ ಹ್ಞೂ ಓಕೆ. ಯಾಕಂದರೆ ಇದನ್ನು ಕಟಿಂಗ್ಗೋಸ್ಕರ ತಗೋಗಲ್ಲ, ಅವರು ಸಾಕ್ಬಿಟ್ಟು ಬ್ರೀಡ್ ಮಾಡ್ತಾರೆ.
ಹೇ, ಇದನ್ನು ಬ್ರೀಡ್ ಮಾಡೋರು ಬ್ರೀಡ್ ಮಾಡೋರು ಕೊಡಬೇಕು.
ಅಂದರೆ ಇದೊಂದು ತಳಿನ ಮಾತ್ರ ಉಳಿಸ್ತಾ ಇದಾರಲ್ಲ ಬಂಡೂರು.
ಹೌದು, ಗೌರ್ನಮೆಂಟು ಹಾಂ ಕರ್ನಾಟಕದ್ದೇ ಅಲ್ಲ ಇದು ಮೂಲ ತಳಿ.
ಹಾಂ, ಮೂಲ ಮಳವಳ್ಳಿ.
ಹಾಂ, ಮೂಲ ಮಳವಳ್ಳಿ, ಬಂಡೂರು, ಈ ಕಡೆ ಸುತ್ತಮುತ್ತ ಎಲ್ಲ ಸೇರ್ಕೊಳ್ತವೆ ಬಾರ್ಡ್ರ್.
ಹೌದು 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 ಹೌದು. ಒಂದೊಂದು ಟಗರನ್ನ ಹೆಂಗೆ ಕೊಡ್ತೀರಾ ಸರ್?
ಇವೆಲ್ಲ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ತನಕ ಹೋಯ್ತವೆ.
ಇದು ಕೂಡ ಬ್ರೀಡಿಂಗು ಅಂತಲೇ ತಗೋ ಹೋಗ್ತಾರೆ.
ಬ್ರೀಡಿಂಗ್ಗೆ ಅಂತಾನೆ. ಕಟಿಂಗ್ ತಗೋಕ್ಕಾಗಲ್ಲ, ಇದು ಚಿಕ್ಕದಲ್ವ, ಇನ್ನು ಐದು ತಿಂಗಳು ಮರಿಗಳು, ಐದಾರು ತಿಂಗಳು ಮರಿಗಳು ಇವೆಲ್ಲ.
ಹ್ಞೂ ಹ್ಞೂ ಹೌದು.
ಅವೆಲ್ಲ ಎರಡು ಎರಡೂವರೆ ತಿಂಗಳು ಮರಿಗಳು.
ಹಾಂ ಹಾಂ. ಇಲ್ಲಿ ನಿಮ್ದು ಯಾವುದು ಕಟಿಂಗ್ ಅಂತ ಇಲ್ಲ.
ಕಟಿಂಗ್ ಯಾವುದು ಕೊಡಲ್ಲ, ಕುರಿನೂ ಕೊಡಲ್ಲ, ಮುದ್ಗುರಿನೂ ಫೇಲ್ಯೂರ್ ಆದೆ ನಾನು.
ಕಟಿಂಗ್ ಅಂತ ಸಾಕಿದ್ರಲ್ಲಿ ಅಲ್ಲ, ಕಟಿಂಗ್ ಅಂತ ಸಾಕಿದ್ರಲ್ಲಿ ಫೇಲ್ಯೂರ್ ಆದ್ರಿ. ಯಾವುದೋ ಕಟಿಂಗ್
ಕಟಿಂಗೇ ತಂದಿದ್ದವೆಲ್ಲ ಅಮೀನ್ಗಡ್ ಮರಿಗಳು ಗಂಡಸಿಯಿಂದ.
ಕಟಿಂಗ್ ಪರ್ಪಸ್ಗೋಸ್ಕರನೇ ತಂದಿದ್ದು.
ಹೌದು, ಕಟಿಂಗೋಸ್ಕರ ತಂದಿದ್ದೆವು, ಫ್ಯಾಟ್ನಿಂಗ್ ಮಾಡೋಕೆ ತಂದಿದ್ದೆವು ಅವೆಲ್ಲ.
ಹ್ಞೂ ಹ್ಞೂ ಓಕೆ. ಈಗ ಇದ್ರ ತಾಯಿಗಳು ಕಾಡ್ಗೋಗಿದೆ, ಎಲ್ಲಿ ತನಕ ಇರ್ತವೆ ಈ ತಾಯಿಗಳು?
ಕಾಡ್ಗೋಗಿದೆ ಎಲ್ಲ.
ಇದ್ರ ತಾಯಿಗಳು ಅಲ್ಲ ಅಲ್ಲ, ಈ ಶೆಡ್ಡಲ್ಲಿ ಇದರ ತಾಯಿಗಳು ಎಷ್ಟು ವರ್ಷ ಬದುಕ್ತವೆ?
ಆರು ಗಂಟೆ ತನಕ ರಾತ್ರಿ, ಸಂಜೆ ಆರು, ಒಂದು ಹದಿನೈದು ವರ್ಷ ಇರ್ತವೆ, ಹದಿನೈದರಿಂದ ಹದಿನಾರು ವರ್ಷ ಇರ್ತವೆ.
ಆಮೇಲೆ
ಆಮೇಲೆ ಮುದಿ ಆಗ್ಬಿಡುತ್ತೆ, ಏಜ್ ಆಗ್ಬಿಡುತ್ತೆ.
ಸೇಲ್ ಮಾಡ್ತೀರಾ? ಓಕೆ. ಆವ ಹಾಂ
ಸೇಲ್ ಮಾಡಲ್ಲ ಆಲ್ಮೋಸ್ಟ್ ಅಲ್ಲೂ. ನಾವು ನೂರೈವತ್ತು ಕುರಿ ಅಲ್ವಾ, ಕೆಲವ್ರಿಗೆ ಚೆನ್ನಾಗಿದ್ದಂಗೆ ಮರಿ ಕುರಿಗಳು ಕೊಡ್ತಾ ಇರ್ತೀವಿ.
ಓಕೆ.
ಕೆಲವು ಮರಿಗಳು ಮರಿಗಳಿದ್ದಂಗೆ ಕೊಡ್ತಾ ಇರ್ತೀವಿ.
ಹಾಂ ಹಾಂ
ತುಂಬ ಪ್ರೀತಿಯಿಂದ ಮರಿ ಎಲ್ಲ ಕೊಟ್ಟಿರ್ತಾವಲ್ಲ, ತಾಯಿ ಎಲ್ಲ ಮಾರಲ್ಲ, ಮುದಿ ಗುರಿಗಳೆಲ್ಲ ಮಾರಲ್ಲ, ಸತ್ತೋಗ್ಬಿಡ್ತಾವೆ, ಊತಾಕ್ತೀವಿ ಇಲ್ಲೇ ಗಿಡದ ಹತ್ರ,
ಹಾಂ ಹಾಂ. ಇಲ್ಲೇ ಊತಾಕ್ತೀರಾ? ಮಾರಲ್ವಾ?
ಮಾರಲ್ಲ ಮುದಿ ಗುರಿಗಳೆಲ್ಲ. ನಾವು
<laughs> ಅಂದರೆ ಕಟಿಂಗು ಕೊಡಲ್ಲ.
ಕಟಿಂಗ್ ಕೊಡಲ್ಲ, ಮುದಿ ಆಯ್ತದಂಗೆ ಕೊಟ್ಬಿಡ್ತಾರೆ.
ಕೆಲವ್ರು ಏನು ಮಾಡ್ತಾರೆ ಅಂದರೆ ಕೊಟ್ಬಿಡ್ತಾರೆ, ನೀವು ಕೊಡಲ್ಲ.
ಹಾಂ, ಕೊಡಲ್ಲ.
ಓಕೆ.
ನಮ್ಮದೊಂದು ಕರುಣೆ.
ಹಾಂ ಹಾಂ. ಅದರಿಂದ ನಾನು ಬದುಕಿದ್ದೀನಿ, ನನ್ನಿಂದ ಅದು ಬೇಡ, ಇಲ್ಲೇ ಹೆಂಗಾರೋ ಊತಾಕ್ಬಿಡೋಣ, ಇಲ್ಲೇ ಊತಾಕ್ಬಿಡ್ತೀರಾ?
ಹೌದು, ಅವಕ್ಕೆ ಜೀವ ಕತ್ಕೊಯ್ಯೋದು ಬೇಡ ಅಂತ. ಸುಮಾರು ಕುರಿಗಳು ಸತ್ತೋ ಹಂಗೇನೆ ಇಲ್ಲೇ ಊತಾಕ್ತೀವಿ. ಗಿಡ ಗೊಬ್ಬರ ಆಯ್ತಾವಲ್ಲ ಪಾಪ, ಏನೊಂದು ಎರಡು ಸಾವಿರ ಎರಡು ಸಾವಿರ ಒಂದು ಸಾವಿರಕ್ಕೆಲ್ಲ ಏನು ಮಾರ್ಕೊಳ್ಳೋದು ಅವನ್ನ.
ಒಳ್ಳೆ. ಹೌದು, ಅಷ್ಟೇ ಪ್ರಮಾಣದ ಗೊಬ್ಬರ ಇಲ್ಲಾಗುತ್ತೆ.
ಇವು ನೋಡಿ ಇವು. ಹೌದು,
ಓಕೆ ಸರ್, ಓಕೆ. ಇಷ್ಟೇ ಇದೇ ಶೆಡ್ಡು, ಕಡಿಮೆ ಮೇಂಟೆನೆನ್ಸು, ಜೀರೋ ಮೇಂಟೆನೆನ್ಸು.
ಶೆಡ್ ಕಡಿಮೆ ಮಾಡಿ ಜೀರೋ
ಇಲ್ಲಿರೋ ಸೊಪ್ಪುಗಳು ಸದೆಗಳು ತಿನ್ಕೊಂಡೇ ಬದುಕ್ತವೆ.
ಸರ್ ಬದುಕ್ತೆ ಇಷ್ಟೇ ನೋಡಿ. ಇಲ್ಲೇನೆ ನಿಮ್ಗೆ ಅಲ್ಲಿ ತೋರಿಸಿದ್ನಲ್ಲ ಛಾಯಾ ಗಿಡ ಸೊಪ್ಪು ಹಾಕಿದೀವಲ್ಲ, ಅಗಸೆ ಮತ್ತು ಇದು ಜಲ್ಸಿಡಿಯ ಸುಬಬುಲ್ಲ ಅದು.
ಅದೇ ಅದೇ ಛಾಯಾ ಗಿಡ ಮತ್ತು ಅಗಸೆ. ಹ್ಞೂ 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 ಓಕೆ.